ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದು ಅಷ್ಟು ಈಸಿ ಇಲ್ಲ. ಸಿದ್ದರಾಮಯ್ಯನವರಂದ್ರ ಎಲ್ಲರೂ ಅದ. ಹಿಂಗಾಗಿ ಸಿದ್ದರಾಮಯ್ಯ ಇಳಿಸ್ತೀನಿ ಇಳಿಸ್ತೀನಿ ಅನ್ನೋದು ಕಾಂಗ್ರೆಸ್ನ ಕೊನೆಯ ಮಳಿ ಅಂದ್ರೆ ಸಿದ್ದರಾಮಯ್ಯ.
ಯತ್ನಾಳ್ ಅವ್ರು ಮರಳಿ ಬಿಜೆಪಿ ತಗೋಬೇಕು ಅಂತ ಚರ್ಚೆ ನಡೆದಿದೆ, ಅದ್ರ ಬಗ್ಗೆ ಮಾತುಕತೆ ಕೂಡ ನಡೆದಿದೆ ಅಂತ.
ಏನು ನಾ ಕೇಳಿಲ್ಲ, ನಾ ಏನು ನಾ ಒಟ್ಟೆ ಯಾರು ಸಂಪರ್ಕ ಹೋಗಿಲ್ಲ.
ನಿಮ್ಗೆ ಯಾರು ಸಂಪರ್ಕ ಮಾಡಿದ್ರು? ನಿಮ್ಮ ಅವ್ರು ಯಾರು ಮಾಡಿದ್ರು?
ಬಿಜೆಪಿ ಯಾವ ನಾಯಕರ ಜೊತೆಗೂ ಸಂಪರ್ಕ ಹೋಗಿಲ್ಲ. ನಾ ಎಲ್ಲೂ ದೈನ ನಾ ಕೈ ಮುಗಿದು ನಾನು ತಗೋರತ್ ಹೇಳಿಲ್ಲ. ಕಾಲ ಬರಲಿ, ನಾ ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯನ್ನು ಮಾಡ್ತೀನಿ. ಇವತ್ತೇನು ಹಿಂದೂ ಪರ ಸಂಘಟನೆ ಅದಾವ ರಾಜ್ಯದಾಗ, ಅವ್ರನ್ನೆಲ್ಲ ನಿನ್ನೆ ಹೋಗಿದ್ದೇವೆ, ಸುಮಾರು ಏಳೆಂಟು ಸಾವಿರ ಜನ ಸೇರಿದ್ರು. ಅವರೆಲ್ಲ ಹಿಂದೂ ಕಾರ್ಯಕರ್ತರು ಗಟ್ಟಿಯಾಗಿ ಕೈ ಮೇಲೆ ಎತ್ತಿ ಪ್ರಮಾಣ ಮಾಡಿದ್ರು, ಇನ್ಮ್ಯಾಗ ಹಿಂದೂ ಪರವಾಗಿದ್ದಂಥವ್ರನ್ನೇ ಎಮ್ ಎಲ್ ಎಗೆ ಓಟ್ ಹಾಕ್ತೀವಿ. ಈ ರೀತಿ ಒಂದು ವಾತಾವರಣ ನಾವು ನಿರ್ಮಾಣ ಏನೋ ನಿರ್ಮಾಣ ಮಾಡ್ತಾ ಇದ್ದೀವಿ. ಮುಂದಿನ ದಿವಸದಲ್ಲಿ ನಾವು ರಾಜ್ಯದಲ್ಲಿ ಹಿಂದೂ ಪರವಾದಂತ ದಲಿತರ ಈ ರಾಜ್ಯದಲ್ಲಿ ನಂಬರ್ ಒನ್ ಅದಾರ. ಹೈಯೆಸ್ಟ್ ದಲಿತರನ್ನ ಲೆಕ್ಕ ತಗೊಂಡ್ರೆ ಇಡೀ ಸಮುದಾಯ ದಲಿತರು ಫಸ್ಟ್ ಬರ್ತಾರೆ. ಕುರುಬ ಜನಾಂಗ ಹಾಲಮತ ಅವ್ರ ದೊಡ್ಡ ಸಮಾಜ ಇದೆ. ಅಲ್ಲಿಂದ ಲಿಂಗಾಯತರು ಬರ್ತಾರೆ, ಅಲ್ಲಿಂದ ಒಕ್ಕಲಿಗರು, ಅಲ್ಲಿಂದ ಸಣ್ಣ ಪುಟ್ಟ ನಮ್ಮ ಮರಾಠ ಸಮಾಜ, ಕ್ಷತ್ರಿಯ ಸಮಾಜಗಳು, ಹಿಂಗೆಲ್ಲ ಬ್ರಾಹ್ಮಣ ಸಮಾಜ. ಈಗ ಅಲ್ಪಸಂಖ್ಯಾತ ಯಾರಿಗೆ ಸಿಗ್ಬೇಕು? ಬ್ರಾಹ್ಮಣರಿಗೆ ಸಿಗ್ಬೇಕು, ಎರಡು ಪರ್ಸೆಂಟ್ ಅದಾರ. ಮರಾಠರಿಗೆ ಸಿಗ್ಬೇಕು, ಈ ಬೌದ್ಧರಿಗೆ ಸಿಗ್ಬೇಕು, ಕ್ರಿಶ್ಚಿಯನ್ರಿಗೆ ಸಿಗ್ಬೇಕು. ಹಾಗಾದ್ರೆ ಇವತ್ತು ಲಿಂಗಾಯತರು ನೀವು ಹೊಡೆದಿರಿ ಎಲ್ಲ ಜಾತಿ ಇರ್ತದೆ, ಮುಸ್ಲಿಮ್ರೊಳಗೂ ಹೊಡಿರಲ್ಲ. ಅಲ್ಲಿ ಪಿಂಜಾರ್ ಹತ್ತದಾರ, ಶಿಯಾ ಹತ್ತದಾರ, ಸುನ್ನಿ ಹತ್ತದಾರ, ಮಹಮ್ಮದಿ ಹತ್ತದಾರ. ಹಂಗ ಹೊಡೆದ್ರೆ ಅವರು ಕಡಿಮೆ ಆಗ್ತದೆ. ನೀವು ಅವ್ರನ್ನೆಲ್ಲ ಒಕ್ಕಟ್ಟು ಮಾಡಿ ಮುಸ್ಲಿಮ್ ತೋರಿಸಿದ್ರಿ, ನಮ್ಮನ್ನೆಲ್ಲ ಹೊಡೆದಿರಿ. ಅದಕ್ಕೆ ನಮ್ಮ ವಿರೋಧ ವಿರೋಧ ಇನ್ನೊಮ್ಮೆ ಸರ್ವೆ ಮಾಡಿ. ಜಾತಿ ಮ್ಯಾಗ ಹೊಡೆದಿರ ಅಂದ್ರೆ ಮುಸ್ಲಿಮ್ರೊಳಗೂ ಜಾತಿ ಮ್ಯಾಗ ಹೊಡೀರಿ. ಹೊಡಿಲಿಲ್ಲ ನೀವು ಇದನ್ನೇ ಪ್ರಸ್ತುತ ಮಾಡ್ತೀನಂದ್ರೆ ಅವ್ರ ಅಲ್ಪಸಂಖ್ಯಾತ ಕ್ಯಾಟಗರಿ ತೆಗೆದು ಯಾರು ಐದು ಪರ್ಸೆಂಟ್ ಒಳಗೆ ಸಮುದಾಯ ಅದ ಅವ್ರಿಗೆಲ್ಲ ಅಲ್ಪಸಂಖ್ಯಾತ ಸೌಲಭ್ಯ ಕೊಡ್ರಿ. ಇವತ್ತು ನೋಡ್ರಿ, ಜೈನರು, ಬ್ರಾಹ್ಮಣರು ಇವೆಲ್ಲ ಸಣ್ಣ ಸಣ್ಣ ಕಮ್ಯುನಿಟಿ ಅದಾವ. ಈಗ ಅಲ್ಪಸಂಖ್ಯಾತ ಅಂದ್ರೆ ಯಾರು ಹದಿನೆಂಟು ಪರ್ಸೆಂಟ್ ಇದ್ದವ್ರು ಅಲ್ಪಸಂಖ್ಯಾತರಾಗ್ತಾರ. ಕನಿಷ್ಠ ಐದು ಪರ್ಸೆಂಟ್ ಒಳಗೆ ಯಾರು ಅವ್ರ ಅಲ್ಪಸಂಖ್ಯಾತರ ಡಿಕ್ಲೇರ್ ಮಾಡ್ರಿ ಅಂದ್ರೆ ನ್ಯಾಯ ಕೊಟ್ಟಾಗ ಆಗ್ತದೆ. ಸಿದ್ದರಾಮಯ್ಯನವರು ಇವತ್ತು ರಾಜ್ಯದಲ್ಲಿ ಅವ್ರನ್ನ ಇಳಿಸ್ಬೇಕನ್ನೋಂಥ ಒಂದು ಷಡ್ಯಂತ್ರ ನಡೆದಿದೆ. ಹಂಗ ಇವತ್ತು ನನ್ನನ್ನು ಸಹ ಉಚ್ಚಾಟನೆ ಮಾಡ್ಬೇಕಾದ್ರೆ ಅದು ಒಂದು ಕಾರಣ ಇದೆ. ಆ ಉಚ್ಚಾಟನೆ ಹಿಂದೆ ಒಬ್ಬ ಮಹಾನಾಯಕ ಕಾಂಗ್ರೆಸ್ ಓಡದ್ ಬರ್ತು ಅಂತ ಭರವಸೆ ಕೊಟ್ಟ ಮೇಲೆ ನಾನು ಉಚ್ಚಾಟನೆ ಮಾಡಿದ್ದಾರೆ. ಚಲೋ ಅಲ್ಲ, ನಾನು ಒಬ್ಬ ದುಷ್ಟನ ಜೊತೆಗೆ ನಾ ಇರುವುದಿಲ್ಲ ಅನ್ನುವಂಥದ್ದು ಚಲೋ. ಅದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ.
ಕಾಂಗ್ರೆಸ್ ಏಕೈಕ ಯತ್ನಾಳ್ ಅವರಿಗೆ ಇದೆ ಅಂತ ಅನ್ನಂಗಾಯ್ತು.
ಇಲ್ಲ, ಕಾಂಗ್ರೆಸ್ ಯತ್ನಾಳ್ ಇರುತ್ತಾನ ನಾವು ಹೊರಗೆ ಬರ್ಲಕ್ ಆಗುದಿಲ್ಲ ಅಂತ ಹೇಳ್ಯಾರ. ಅವ ಕಟ್ಟರ್ ಹಿಂದೂ ಅದಾನ.